ಯಾರು ಮಾಡಿದ್ರು ಮನೆ ಮುಖ್ಯಮಂತ್ರಿಗಳನ್ನು ಕಮಿಷನರ್ ಫೋನ್ ಮಾಡಿಬಿಟ್ಟು, ನಾವು ಬಳ್ಳಾರಿಯಲ್ಲಿದ್ವಿ, ನಾವು ಮುಖ್ಯಮಂತ್ರಿಗಳು ಸಾಮೂಹಿಕ ಮದುವೆಗಳು ಇತ್ತು, ಆ ಹಿನ್ನೆಲೆಯಲ್ಲಿ ನಾವು ಬಳ್ಳಾರಿಗೆ ಹೋಗಿದ್ವಿ. ಅಲ್ಲಿಂದಾನೇ ಮನೆ ಮುಖ್ಯಮಂತ್ರಿಗಳು ಮನೆ ಕಮಿಷನರ್ ಅವ್ರಿಗೆ ಫೋನ್ ಮಾಡಿ ಡೈರೆಕ್ಷನ್ ಕೊಟ್ಟಿದ್ದಾರೆ. ಅದು ಯಾರಿದ್ದಾರೆ ಬೇಗ ಆದಷ್ಟು ಬೇಗ ಅವ್ರನ್ನ ಅರೆಸ್ಟ್ ಮಾಡಬೇಕು, ಅವ್ರನ್ನ ಶಿಕ್ಷೆ ಕೊಡ್ಬೇಕು ಅಂತ ಹೇಳ್ಬಿಟ್ಟು. ಅವ್ನು ಯಾವನಾನೇ ಇರಲಿ, ಅವನ್ನ ಅರೆಸ್ಟ್ ಮಾಡೇ ಮಾಡ್ತೀವಿ, ಅವ್ನಿಗೆ ಏನು ಶಿಕ್ಷೆ ಕೊಡೋದು ಆ ಶಿಕ್ಷೆ ಕೊಡ್ತೀವಿ ನಾವು.
ಸರ್, ಈಗ ಸಿ ಸಿ ಟಿವಿ ಎಲ್ಲ ಇದು ಮಾಡಿದ್ದಾರೆ, ಪೂರ್ವ ನಿಯೋಜಿತ ಅಂತ.
ಇಲ್ಲ, ಸಿ ಅದು ಐಡೆಂಟಿ ಪೊಲೀಸವರೆಲ್ಲ ಐಡೆಂಟಿಫೈ ಮಾಡ್ತಾ ಇದ್ದಾರೆ, ತನಿಖೆ ಮಾಡ್ತಾ ಇದ್ದಾರೆ. ಈಗ C C P C C T V ಎಲ್ಲ ಅದು ತಗ್ಸಿ ಎಲ್ಲ ಐಡೆಂಟಿಫೈ ಮಾಡ್ತಾರೆ. ಅದೇನಾಗಿದೆ, ಆ ಪರ್ಟಿಕ್ಯುಲರ್ ಸ್ಪಾಟಲ್ಲಿ ಸಿ ಸಿ ಟಿ ವಿ ಇಲ್ಲ, ಅದು ಅಲ್ಮಾ ಸ್ಕೂಲ್ ಅಂತ ಇದೆ, ಅಲ್ಲಿ ಸಿ ಸಿ ಟಿ ವಿ ಇದೆ. ಅದ್ರಲ್ಲಿ ನೋಡಿ ಏನೋ ಪೊಲೀಸ್ ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ ಅಂತ ಇಷ್ಟು ಇಷ್ಟು ಮಾತ್ರ ಹೇಳ್ತೀನಿ. ಅವ್ನು ಯಾರು ಮಾಡಿದ್ರು ಅವನು ಅವನಂತೂ ಮನುಷ್ಯ ಅಲ್ವೇ ಅಲ್ಲ. ಪ್ರಾಣಿ ಮೇಲೆ ಏನು ದ್ವೇಷ, ಪ್ರಾಣಿ ಮೇಲೆ ಏನು ದ್ವೇಷ ತಗೊಳ್ಳೋದು? ಅವ್ನು ಯಾರನ್ನ ಇರಲಿ, ಅವನ್ನ ಶಿಕ್ಷೆ ಆಗಲೇಬೇಕು. ನಾನು ನಮ್ಮ ಇನ್ಸ್ಪೆಕ್ಟರ್ ಅವ್ರಿಗೆ ಹೇಳಿದ್ದೀನಿ, ಮನೆ ಮುಖ್ಯಮಂತ್ರಿಗಳು ಕಮಿಷನರ್ ಫೋನ್ ಮಾಡಿ ಬಳ್ಳಾರಿಯಿಂದಾನೆ ಅದು ಯಾರು ಹಿಡಿದಾರೆ, ಯಾರು ಮಾಡಿದಾರೆ ಅವರು, ಅವ್ರು ಆದಷ್ಟು ಬೇಕು ಅವ್ರಿಗೆ ಅರೆಸ್ಟ್ ಮಾಡಬೇಕು, ಅವ್ರಿಗೆ ಶಿಕ್ಷೆ ಕೊಡ್ಬೇಕಂತ ಮನೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಈಗ ಅಮುದ ಅಂತ ಇವ್ರ ಅಣ್ಣ, ಅಣ್ಣ ಅವರೇ ಹಸು ನೋಡ್ಕೊಳ್ತಾ ಇದ್ದಿದ್ದು, ಕರ್ಣ ಕರ್ಣ ಅಂತ ಅಮುದ ಅವ್ರ ಅಣ್ಣ ಕರ್ಣ ಅಂತ, ಅವನೇ ಪಾಪ ಹಸು ನೋಡ್ಕೊಂಡು ಅದಲ್ಲೇ ಪಾಪ ಅವ್ರ ಜೀವನ ಇದ್ದಿದ್ದು. ಈಗ ಯಾರೋ ಹೇಳ್ತಾ ಇದ್ರು ಪಾಪ ಈ ಹಸು ಹಾಲು ಕೊಡೋಕೆ ಸಾಧ್ಯ ಆಗಲ್ಲ, ಅದೇನಕ್ಕಂದ್ರೆ ಆ ಹಾಲು ಕೊಡೋದು ಪಾರ್ಟ್ಸ್ ಅನ್ನ ಕಟ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಆ ಹಾಲು ಕೊಡೋಕೆ ಸಾಧ್ಯ ಆಗಲ್ಲ ಅಂತ ಹೇಳಿದ್ದಾರೆ. ನಾನು ಅಮುದಾಗಿ ಹೇಳಿದ್ದೀನಿ, ನಾನು ನಿಮ್ಮ ಅಣ್ಣನ ಹೇಳಪ್ಪ, ಅಣ್ಣನ ಹೇಳಮ್ಮ, ನಿನ್ನ ಅವ್ರು ಎಲ್ಲೋ ಆಚೆ ಹೋಗಿದ್ದಾರೆ, ಅವ್ರು ಇಲ್ಲ ಇಲ್ಲಿ, ಅವ್ರು ಅವ್ರಿಗೆ ಹೇಳಮ್ಮ ಅದು ಹಸುಗಳು ಏನಿದೆ ಅದು ನನ್ನ ಕಡೆಯಿಂದ ಕೊಡ್ತೀನಿ ಅಂತ ನಾನು ಅಮುದಾಗಿ ಹೇಳಿದ್ದೀನಿ. ಅವ್ರ ಅಣ್ಣ ಬಂದಾದ್ಮೇಲೆ ನಾಳೆ ನಾನು ಹಸುಗಳು ಏನು ಡ್ಯಾಮೇಜ್ ಇದು ಹೊಸ ಹಸು ಅವ್ರಿಗೆ ಕೊಡ್ತೀನಿ ನಾನು.
ಸರ್, ಎಲ್ಲೋ ಒಂದ್ ಕಡೆ ಬರೀ ಮೂಕ ಪ್ರಾಣಿಗಳಷ್ಟೇ ಅಲ್ಲ, ಮಹಿಳೆಯರು ಕೂಡ ಅಲ್ಲಿ ಸುರಕ್ಷತೆ ಇಲ್ಲ ಅಂತೇಳಿ ವಿಪಕ್ಷಗಳು ಕೂಡ ಕೇಳ್ಬಳಿ ಹೇಳ್ತಾ ಇದ್ದಾರೆ ಸರ್.
ಹೇಳ್ತೀನಲ್ಲ ಬಾಸು, ಈಗ ಈಗ ಮನುಷ್ಯನ್ಗೆ ಮಾಡೋದು ಒಂದು ಅದು ತಪ್ಪೆ. ಈಗ ಪ್ರಾಣಿಗಳಿಗೆ ರೀ, ಪ್ರಾಣಿಗಳಿಗೆ ಮಾಡ್ತಾರಂದ್ರೆ ಅವ್ರ ಮನುಷ್ಯರು, ಅವರು ಯಾವನ ಇರ್ಲಿ, ಅವನು ಅವನು ಯಾವನ ಇರ್ಲಿ.